ಬಾರಕೂರು ಹನೆಹಳ್ಳಿ ಶಾಲೆಯಲ್ಲಿ ತರಬೇತಿ ನೀಡುತ್ತಿರುವ ಕೋಟಿ ಚೆನ್ನಯ್ಯ ಸೇನಾ ಪೂರ್ವ ತರಬೇತಿ ಶಾಲೆಯಲ್ಲಿ ತರಬೇತಿ ಪಡೆದು 36 ಮಂದಿ ಅಗ್ನಿವೀರರಾಗಿ ಸೇನೆಗೆ ಸೇರ್ಪಡೆಗೊಂಡವರನ್ನ 2024 ಜನವರಿ 4 ಗುರುವಾರ ಸಂಜೆ ತರಬೇತಿ ಶಾಲೆಯಲ್ಲಿ ಗೌರವಾರ್ಪಣೆ ನಡೆಯಲಿದೆ. ಬ್ರಹ್ಮಾವರ ಆಕಾಶವಾಣಿ ವೃತ್ತದ ಬಳಿಯಿಂದ ನೂರಾರು ವಾಹನಗಳ ಮೆರವಣಿಗೆ ಮೂಲಕ ಭಾರತ ಮಾತೆಯ ಸೇವೆಗೆ ಸಜ್ಜುಗೊಂಡವರನ್ನ ಬಾರ್ಕೂರು ತನಕ ಸಾಗಿ ಬಳಿಕ ಸೇನಾಪೂರ್ವ ತರಬೇತಿ ಶಾಲೆಗೆ ತಲುಪುವ ಮೆರವಣಿಗೆಗೆ ಸ್ವಯಂ ಸ್ಫೂರ್ತಿಯಿಂದ ರಾಷ್ಟ್ರಧ್ವಜದೊಂದಿಗೆ ಬರುವ ರಾಷ್ಟ್ರಪ್ರೇಮಿಗಳಿಗೆ ಮುಕ್ತ ಅವಕಾಶ ಇರುತ್ತದೆ ಎಂದು ತರಬೇತಿಯ ಶಾಲೆಯ ನಿವೃತ್ತ ಸುಬೇದಾರ್ ಜನಾರ್ದನ್ ಪೂಜಾರಿ ತಿಳಿಸಿದ್ದಾರೆ. ಗೌರವಾರ್ಪಣೆ ಕಾರ್ಯಕ್ರಮದಲ್ಲಿ ಉಡುಪಿ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳು ಭಾಗವಹಿಸಲಿದ್ದಾರೆ.
ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಸನ್ಮಾನ ಮಾಡಿ ನಮ್ಮ ದೇಶದ ಸೇವೆಗೆ ಅವರನ್ನು ಕಳಿಸಿಕೊಡುವಂಥ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಅದನ್ನು ನೋಡಿ ನೀವು ಸಹ ಉತ್ತೇಜನ ಪಡ್ಕೊಂಡು ನೀವೆಲ್ಲ ನೀವು ಪಾಸ್ ಆಗಬೇಕು ಎನ್ನುವ ಒಂದು ಘನ ಉದ್ದೇಶ. ಅಗ್ನಿವೀರ ಇದನ್ನು ಸೆಲೆಕ್ಷನ್ ಆದರೆ ಕಡೆಗೆ ನಮ್ಮ ರಾಷ್ಟ್ರದ ಇದನ್ನ ಮಾಡಿಕೊಟ್ಟಂತಹ ವಿದ್ಯಾರ್ಥಿಗಳಲ್ಲಿ 80%